ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಿಂದ ಹೊಸ ಅಪ್ಡೇಟ್ ಬಂದಿದೆ. ಬಿಗ್ ಬಾಸ್ ಮನೆಗೆ ಗೆಸ್ಟ್ಗಳ ಎಂಟ್ರಿ ಆಗಿದೆ. ನಂದಗೋಕುಲ ಫ್ಯಾಮಿಲಿ ಟೀಮ್ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ, ಯಾರು ಬಂದಿದ್ದಾರೆ, ಏನು ಕತೆ ಎಲ್ಲವನ್ನ ಡೀಟೇಲ್ ಆಗಿ ನೋಡೋಣ. ಇಲ್ಲಿ ಗಿಲ್ಲಿ, ಕಾವ್ಯ, ರಕ್ಷಿತಾ ಇವರ ಮೂವರಿಗೂ ಸಂಬಂಧಪಟ್ಟ ಕೆಲವು ಫನ್ ಫ್ಯಾಕ್ಟ್ಗಳಿವೆ. ಆ ಪ್ರೋಮೋ ನೋಡಿದ್ರೆ ಅವರ ರಿಯಾಕ್ಷನ್ ಕೂಡ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಈ ಸೀಸನ್ ನೋಡಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಈಗಿನಂತೆ ಎಷ್ಟೋ ಎಂಟ್ರಿಗಳು ಆಗಿವೆ. ಹೆಚ್ಚು ಸೀರಿಯಲ್ ಪ್ರಮೋಷನ್ ಆಗಿದ್ದು ಮೂವಿ ಪ್ರಮೋಷನ್ ಕೂಡ ಇದಾಗಿದೆ. ಮೇನ್ ಕಂಟೆಂಟ್ ಜೊತೆಗೆ ಸೀರಿಯಲ್ ಪ್ರೋಮೋ ಹೆಚ್ಚಾಗಿ ಕಾಣ್ತಾ ಇದೆ. ಹೆಚ್ಚು ಕ್ರಿಯೇಟಿವ್ ಆಗಿಲ್ಲ ಅಂತ ಅನಿಸಬಹುದು. ಪೂರ್ವ ಸೀಸನ್ಗಳಲ್ಲಿ ಡ್ರಾಮಾ, ಸುದೀಪ್ ಅಣ್ಣರ ಕಾಮೆಂಟ್ ಎಲ್ಲವೂ ಹೈಪ್ ಆಗಿತ್ತು. ಈ ಸೀಸನ್ನಲ್ಲಿ ಸ್ಟಾರ್ಟಿಂಗ್ 25-30 ದಿನಗಳಲ್ಲಿ ಸ್ಪರ್ಧಿಗಳು ಫ್ಯಾನ್ಸ್ ಒಬ್ಬರ ಮೇಲೆ ಸಪೋರ್ಟ್ ಮಾಡ್ತಿದ್ದಾರೆ. ಕನೆಕ್ಷನ್ ಸ್ವಲ್ಪ ಕಡಿಮೆ ಆಗಿದೆ. ಎಡಿಟಿಂಗ್ ಕೂಡ ಕೆಲವು ಮಿಸ್ಟೇಕ್ಗಳಿವೆ. ಆದರೂ ಗೇಮಿಂಗ್ ಅಂಗವಾಗಿ ನಂದಗೋಕುಲ ಹಿರಿಮಗನ ಮದುವೆ ಇಂತಹ ಎಂಟ್ರಿಗಳು ಮನೋಹರವಾಗಿದೆ. ಇನ್ವಿಟೇಷನ್, ಸ್ಪರ್ಧಿಗಳ ಸಂತೋಷ ಎಲ್ಲವೂ ಫೀಲ್ ಆಗುತ್ತೆ. ಗಿಲ್ಲಿಯ ರಿಯಾಕ್ಷನ್ ತುಂಬ ಫನ್ ಆಗಿದೆ. ಅವ್ರು ಹೇಳ್ತಾರೆ, "No marriage, no arrange, no love marriage." Actually ಇತರರು ಲವ್ ಮ್ಯಾರೇಜ್ ಅಥವಾ ಅರೇಂಜ್ ಮ್ಯಾರೇಜ್ ಎಷ್ಟರ ಮಟ್ಟಿಗೆ ಇಷ್ಟ ಅಂತ ಹೇಳ್ಬೋದು. ಆದರೆ ಗಿಲ್ಲಿ ತಮ್ಮ ಸ್ಟ್ರಾಂಗ್ ಒಪಿನಿಯನ್ ಹೇಳ್ತಾರೆ. ರಕ್ಷಿತಾ ಗಿಲ್ಲಿ ಕಾಂಬೋ ಕೂಡ ಚೆನ್ನಾಗಿ ವರ್ಕ್ ಆಗ್ತಿದೆ. ರಕ್ಷಿತಾ ಕ್ಲೋಸ್ ಆಗಿ ಎಂಜಾಯ್ ಮಾಡ್ತಿದ್ದಾರೆ. ಗಿಲ್ಲಿ ಅವರ ಜೊತೆ ಕಂಫರ್ಟೇಬಲ್ ಆಗಿದ್ದಾರೆ. ಇವರ ನೋಡಿದರೆ ಫ್ಯಾನ್ಸ್ ಫುಲ್ ಎಂಟರ್ಟೈನ್ಮೆಂಟ್. ಒಟ್ಟಿನಲ್ಲಿ ಈ ಸೀಸನ್ ಅಲ್ಲಿ ಕ್ಲಾರಿಟಿ ಸಿಕ್ಕಿದೆ, ಫ್ಯಾನ್ಸ್ ಎಂಜಾಯ್ ಮಾಡ್ತಿದ್ದಾರೆ. ಒಂದಿಗೆ Bigg Boss first finalist task ಕೂಡ ಸಕ್ಸಸ್ ಆಗಿದೆ. ಟಾಪ್ 6 ಕಂಟೆಂಡರ್ಗಳು ಸ್ವಿಮ್ಮಿಂಗ್ ಪೂಲ್ನ ಒಳಗೆ ಟವರ್ ಹಾಕಿ ಶಿಖರದಲ್ಲಿ ನಿಂತು ಜೈ ಬಿಗ್ ಬಾಸ್ ಎಂದು ಕೂಗಬೇಕು. ಟಾಸ್ಕ್ ಫಿಸಿಕಲಿ 6 ಟೀಮ್ ವರ್ಕ್ ಎಲ್ಲ ತಕ್ಕಂತೆ ಮ್ಯಾನ್ ಮಾಡಬೇಕು. ಧನುಷ್, ರಘುವಣ್ಣ, ರಾಶಿ, ಕಾವ್ಯ ಈ 4 ಸ್ಪರ್ಧಿಗಳು ಟಾಸ್ಕ್ನಲ್ಲಿ ಸೂಪರ್ ಪರ್ಫಾರ್ಮೆನ್ಸ್ ಮಾಡಿದರು. ಫಸ್ಟ್ ಫೈನಲಿಸ್ಟ್ ಧನುಷ್ ಅಣ್ಣ ಅವರು ಫಿಸಿಕಲ್, ಮೆಂಟಲ್ ಪ್ಲಾನಿಂಗ್ ಎಲ್ಲವೂ ಅದ್ಭುತವಾಗಿ ಪ್ರದರ್ಶನ ನೀಡಿದರು. ಈ ಟಾಸ್ಕ್ ನೋಡಿ ಸ್ಪಷ್ಟವಾಗುತ್ತೆ, ಸ್ಪರ್ಧಿಗಳು ಟೀಮ್ ವರ್ಕ್, ಪ್ಲಾನಿಂಗ್, ಡಿಸಿಪ್ಲಿನ್ ಎಲ್ಲವೂ ಚೆನ್ನಾಗಿ ಪಾಲಿಸುತ್ತಾರೆ. Help benefit strategy all carefully exact ಮಾಡಲಾಗಿದೆ. ಗೈಸ್, ನಿಮಗೆ ಈ ಎಪಿಸೋಡ್ ಬಗ್ಗೆ ಏನನ್ನಿಸ್ತು? ಧನುಷ್ ಡಿಸರ್ವ್ ಮಾಡಿದ ಫೈನಲಿಸ್ಟ್ ಆಗ್ತಿದ್ದಾನ? ಗಿಲ್ಲಿ ರಕ್ಷಿತಾ ಕಾಂಬೋ ಹೇಗಿತ್ತು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್.